ಏನಿವ? ಇವೇನಿವೆಲ್ಲ? ಈ ಸ್ವರ ಚಿಹ್ನೆ ಇರುವಂತಹ ಅಕ್ಷರಗಳು.
ಚಿಹ್ನೆ.
ಈ ಸ್ವರ ಚಿಹ್ನೆಗೆ ಏನಂತ ಕರಿತೀವು? ಗುಡಿಸನ್ ದೀರ್ಘ.
ದೀರ್ಘ.
ಅ ಸ್ವರ ಚಿಹ್ನೆಗೆ ತಲೆಕಟ್ಟು.
ತಲೆಕಟ್ಟು.
ಆ ಸ್ವರ ಚಿಹ್ನೆ ಈ ಸ್ವರ ಚಿಹ್ನೆ ಗುಡಿಸು.
ಈ. ಗುಡಿಸು.
ಈ ಸ್ವರ ಚಿಹ್ನೆಗೆ ಗುಡಿಸನ್ ದೀರ್ಘ.
ದೀರ್ಘ.
ಇದು ಇವೆಲ್ಲ ಯಾವ ಸ್ವರ ಚಿಹ್ನೆಯ ಅಕ್ಷರಗಳು?
ಈ ಸ್ವರ ಚಿಹ್ನೆ.
ಈ ಸ್ವರ ಚಿಹ್ನೆಯ ಅಕ್ಷರಗಳು, ವ್ಯಂಜನಗಳು. ಈ ಸ್ವರ ಚಿಹ್ನೆ ಇರುವಂತಹ ಪದಗಳು. ಫಸ್ಟ್ನೇ ಅಕ್ಷರ ಎಲ್ಲ ಯಾವ ಸ್ವರ ಚಿಹ್ನೆಯ ಅಕ್ಷರಗಳು? ಇವೆಲ್ಲ ಈ ಸ್ವರ ಚಿಹ್ನೆ. ಈಗ ನೀಲಿ ಐತಿ. ಇದ್ರೊಳಗೆ ಈ ಸ್ವರ ಚಿಹ್ನೆ ಇರುವಂತದ್ದು ಯಾವುದು? ನೀ.
ಈ.
ಹೇಳಿ ನೋಡೋಣ, ಯಾವುದು?
ನೀ.
ನೀ. ಕೀಟ. ಇವೆರಡು ಅಕ್ಷರಗಳೊಳಗೆ ಈ ಸ್ವರ ಚಿಹ್ನೆ ಇರುವಂತಹ ಕಾಗುಣಿತ ಯಾವ್ದು ಇದ್ರೊಳಗೆ? ಏನ್ ಹೇಳ್ಬೇಕು ಹೇಳ್ರಿ. ಕೀ.
ಕಿ.
ಹಾ, ಕೀ. ಜೀವ ಇದ್ರೊಳಗ ಜೀ.
ಜಿ.
ರೀತಿ ರೀ.
ರಿ.
ಹಾ. ನೀಲಿ ನೀ. The, C. ಇವೆಲ್ಲ ಏನು? ಈ ಸ್ವರ ಚಿಹ್ನೆಯ ಇರುವಂತ ಕಾಗುಣಿತ ಅಕ್ಷರಗಳು. ಗಿ, ನಿ, ಮಿ, ವಿ, The, E, C, ಗಿ,
ಗಿ. E. B. C. ಇ.
ಕಿ, ಚಿ, ಚಿ, ನಿ, ಮಿ, ಹಿ, ತಿ, ಬಿ, ರಿ.
ಚಿ. ನಿ. ಮಿ. ಹಿ. ತಿ. ಬಿ. ರಿ.
ಆಯ್ತಾ? ಒಂದ್ಸಲ ಓದಿಸ್ತೀನಿ ನೋಡ್ರಿ, ಚಂದಂಗೆ ಕೇಳ್ಕೊರಿ. ಆಮೇಲೆ ಎಲ್ಲಾರು ಎಲ್ಲಾರು ಓದ್ಬೇಕು ನಾವು. ಈ ಸ್ವರ ಚಿಹ್ನೆ.
ಈ ಸ್ವರ ಚಿಹ್ನೆ.
ಗುಡಿಸನ್ ದೀರ್ಘ.
ಗುಡಿಸನ್ ದೀರ್ಘ.
ಕ ಪ್ಲಸ್ ಇ.
ಕ ಪ್ಲಸ್ ಇ.
ಕಿ.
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 ಖಿ.
ಖಿ.
ಗಿ.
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 ನಿ.
ನಿ.
ಚಿ.
ಚಿ.
ಛಿ.
ಛಿ.
G.
G.
ಝಿ.
ಝಿ.
ಇ.
E.
T.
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 D.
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 ನಿ.
ನಿ.
ತಿ.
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 The.
The.
ಧಿ.
ಧಿ.
ನಿ.
ನಿ.
P.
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 B.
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 ಮಿ.
ಮಿ.
ಇ.
ಇ.
ರಿ.
ರಿ.
ಲಿ.
ಲಿ.
V.
V.
C.
C.
She.
ಶಿ.
ಸಿ.
ಇ.
ಹಿ.
ನಿ.
ಲಿ.
ಲಿ.
ನೀಲಿ.
ನೀಲಿ.
ಕೀಟ.
ಕೀಟ.
ಜೀವ.
ಜೀವ.
ರೀತಿ.
ರೀತಿ.
ನೀತಿ.
ನೀತಿ.
ದೀಪ.
ದೀಪ.
ಸೀನ.
ಚೀನ.
ಪೀಠ.
ಪೀಠ.
ತೀರ.
ತೀರ.
ಚೀಲ.
ಚೀಲ.
ಗೀತ.
ಗೀತ.
ನೀರು.
ನೀರು.
ಮೀರು.
ನೀರು.
ವೀರ.
ವೀರ.
ಧೀರ.
ಧೀರ.
ಕೀರ.
ಕೀರ.
ಸೀರ.
ಸೀರ.
ಗೀರು.
ಗೀರು.
ಕೀಳು.
ಕೀಲು.
ಚೀರು.
ಚೀರು.
ಚೀಕು.
ಚೀಕು.
ನೀಲಿ.
ನೀಲಿ.
ಮೀನು.
ಮೀನು.
ಹೀರು.
ನೀರು.
ಟೀಕೆ.
ಟೀಕೆ.
ಬೀರು.
ಬೀರು.
ರೀಲ.
ರೀಲ.
ತಿಳಿತಿದ ಹೆಂಗ್ ಓದ್ಬೇಕನ್ನೋದ? ಎಲ್ಲ ಯಾವ ಸ್ವರ ಚಿಹ್ನೆ ಅಕ್ಷರಗಳದ ಇದ್ರೊಳಗ? ಯಾವ ಸ್ವರ ಚಿಹ್ನೆ ಇವೆಲ್ಲ? ಈ ಸ್ವರ ಚಿಹ್ನೆ. ಈ ಸ್ವರ ಚಿಹ್ನೆಗೆ ಏನಂತ ಕರಿತೀವ ಹೇಳ್ರಿ?
ಗುಡಿಸು.
ಅದು ಸಣ್ಣ ಇದಾತು. ದೊಡ್ಡ ಇದ ಗುಡಿಸನ್ ದೀರ್ಘ ಅಲ್ರಿ ನೋಡೋಣ.
ಗುಡಿಸನ್ ದೀರ್ಘ.
ಅ ಸ್ವರ ಚಿಹ್ನೆ.
ತಿರುಗಾಟು.
ಆ ಸ್ವರ ಚಿಹ್ನೆ.
ಗುಡಿಸು.
ಇಳಿ. ಈ ಸ್ವರ ಚಿಹ್ನೆ.
ಗುಡಿಸು.
ಹಾ, ಗುಡಿಸು. ಈ ಸ್ವರ ಚಿಹ್ನೆ ಗುಡಿಸಲ್ ದೀರ್ಘ. Very good. ಇದನ್ನ ಫಸ್ಟ್ ಬರ್ಕೋರಿ. ಬರ್ಕೊಂಡ್ ಆದ್ಮೇಲೆ.